ಚಾಮರಾಜನಗರ ಜಿಲ್ಲಾಡಳಿತ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ ಸಹಯೋಗದಲ್ಲಿ ಜಿಲ್ಲೆಯ ಕರಿನಂಜಪುರ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ವಾಕ್ ಮತ್ತು ಶ್ರವಣದ ಆರಂಭಿಕ ಸಮಸ್ಯೆ ಗುರುತಿಸುವ ನೂತನ ಪ್ರಯಾಸ್ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಪಶುಸಂಗೋಪನೆ, ರೇಷ್ಮೆ ಸಚಿವ ಕೆ ವೆಂಕಟೇಶ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶಾಸಕ ಪುಟ್ಟರಂಗಶೆಟ್ಟಿ, ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್, ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ ಶ್ರವಣತಜ್ಞ ಡಾ ಅರುಣ್ ರಾಜ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ಸುರೇಶ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಚಿದಂಬರ, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಎಚ್ವಿ ಚಂದ್ರು, ಚಾಮರಾಜನಗರ ರಾಮಸಮುದ್ರ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಮೊಹಮ್ಮದ್ ಅಸರ್ ಮುನ್ನಾ ಸೇರಿದಂತೆ ವಿವಿಧ ಇಲಾಖೆಯ ಹಿರಿಯರು, ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಗ್ಯಾರಂಟಿ ಯೋಜನೆಯ ಜಿಲ್ಲಾಧ್ಯಕ್ಷರಂತ ಶ್ರೀಯುತ ಚಂದ್ರು ಸಾಹೇಬರು ಸಹ ಆಗಮಿಸಿದ್ದಾರೆ. ಅವರಿಗೂ ನಾನು ಸ್ವಾಗತವನ್ನ ಕೋರ್ತೀನಿ. ಈ ಕಾರ್ಯಕ್ರಮದ
ಕೇಳೋದು
ಬಳಿಕ ಸಿ ಪುಟ್ಟರಂಗಶೆಟ್ಟಿ, ಜಿಲ್ಲೆಯಲ್ಲಿರುವ 6 ತಿಂಗಳಿನಿಂದ 6 ವರ್ಷದೊಳಗಿನ ಅಂಗನವಾಡಿ ಮಕ್ಕಳಿಗೆ ವಾಕ್ ಮತ್ತು ಶ್ರವಣದ ಸಮಸ್ಯೆಯನ್ನು ಪತ್ತೆ ಹಚ್ಚುವ ಕಾರ್ಯಕ್ರಮ ಇದಾಗಿದ್ದು ಉತ್ತಮ ಕಾರ್ಯವಾಗಿದೆ. ಪೋಷಕರು ಮಕ್ಕಳನ್ನು ತಪಾಸಣೆಗೊಳಪಡಿಸಿ ಕಾರ್ಯಕ್ರಮದ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು.
ನಮ್ಮ ಮಗ ಕಿವುಡ ಅಥವಾ ನನ್ನ ಮಗ ಮಾತಾಡಕ್ಕೆ ಬರಲ್ಲ, ಡಮ್ಮು ಹೀಗೆ ಅಂತ ಅನ್ನೋದು ಇರ್ತದೆ. ಅದು ಇವೆಲ್ಲ ಮಾಡಿದಾಗ ಅವೆಲ್ಲ ಬೆಳಕಿಗೆ ಬಂದು ಅಂಥ ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥ ಇದು ಒಳ್ಳೆ ಕಾರ್ಯಕ್ರಮ, ಇದು ಯಶಸ್ವಿ ಆಗಲಿ.
ಶಿಲ್ಪಾ ನಾಗ್, ರಾಜ್ಯದಲ್ಲಿ 20,000ಕ್ಕೂ ಹೆಚ್ಚು ಮಕ್ಕಳು ವಾಕ್ ಮತ್ತು ಶ್ರವಣ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ಹಾಗಾಗಿ ಯೋಜನೆಯನ್ನು ಯಶಸ್ವಿಯಾಗಿ ಅನುಷ್ಠಾನಕ್ಕೆ ತಂದು ದೋಷವುಳ್ಳ ಮಕ್ಕಳನ್ನು ಪತ್ತೆ ಮಾಡಲು ಜಿಲ್ಲಾಡಳಿತ ಅಗತ್ಯ ಕ್ರಮ ಕೈಗೊಂಡಿದೆ ಎಂದರು.
ಕೇಳಿಸ್ಕೊಳ್ಳದೆ ಇರೋದ್ರಿಂದ ಬೇಗ ಮಾತು ಕೂಡ ಬರೋದಿಲ್ಲ. ಪೇರೆಂಟ್ಸ್ಗೆ ಕೂಡ ಇದು ತುಂಬಾ ತಡವಾಗಿ ಗೊತ್ತಾಗುತ್ತೆ. ಸೊ ಈ ಮಕ್ಕಳಿಗೆ ಅರ್ಲಿ ಐಡೆಂಟಿಫಿಕೇಶನ್ ಮಾಡಿದಾಗ ಏನಾಗುತ್ತೆ ಅಂದ್ರೆ, ಅದನ್ನ ಮೂಲದಲ್ಲಿನೇ ನಾವು ಸರಿ ಮಾಡಿದಾಗ ಅವರ ಒಂದು ಕಲಿಕೆ, ಅಭಿವೃದ್ಧಿ, ಸಾಮರ್ಥ್ಯ ಅದು ಮೂರೂ ಇಂಪ್ರೂವ್ ಆಗುತ್ತೆ.
ದೂರದರ್ಶನದೊಂದಿಗೆ ಚಿದಂಬರ, ವಾಕ್ ಮತ್ತು ಶ್ರವಣದ ಸಮಸ್ಯೆಯನ್ನು ಪತ್ತೆ ಮಾಡುವ ನೂತನ ಯೋಜನೆ ಇದಾಗಿದೆ. ತಪಾಸಣೆಗೊಳಪಡಿಸುವ ಸಿಬ್ಬಂದಿಗೆ ಈಗಾಗಲೇ ತರಬೇತಿ ನೀಡಲಾಗಿದ್ದು, ದೋಷವುಳ್ಳ ಮಕ್ಕಳಿಗೆ ಹಂತ ಹಂತವಾಗಿ ಚಿಕಿತ್ಸೆ ಒದಗಿಸಲಾಗುವುದು ಎಂದರು.
ದ್ವಿತೀಯ ಹಂತದ ಪರೀಕ್ಷೆ ಮತ್ತು ಅವಶ್ಯಕತೆ ಇದ್ದಾಗ ತೃತೀಯ ಹಂತದ ಪರೀಕ್ಷೆಗಳನ್ನು ನಡೆಸಿ ಯಾರಿಗೆ ಅದು ಹಾಗೆ ಸರಿಯಾಗುತ್ತೆ ಅನ್ನೋರಿಗೆ ಸ್ಪೀಚ್ ಥೆರಪಿ ಆಗ್ಬೋದು, ಇನ್ನೊಂದಾಗ್ಬೋದು, ಆ ರೀತಿ ಒಂದು ತರಬೇತಿನ ಕೊಡುವಂಥದ್ದು.
ಸುರೇಶ್, ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಲು ಇಲಾಖೆ ಮುಂದಾಗಿದೆ ಎಂದರು.
1444 ಅಂಗನವಾಡಿ ಕೇಂದ್ರಗಳಿದೆ. 1526 ಜನಕ್ಕೆ ನಾವು ತರಬೇತಿಯನ್ನು ಮಾಡಲಿಕ್ಕೆ ಒಂದು ದಿನಕ್ಕೆ 300 ಜನಗಳಾಗಿ ಸ್ಪೀಚ್ ಅಂಡ್ ಹಿಯರಿಂಗ್ಗೆ ನಾವು ಹೋಗ್ಲಿಕ್ಕೆ ಬಹಳ ಪ್ರಯತ್ನವನ್ನ ಮಾಡಲಿಕ್ಕೆ ನಮ್ಮ ಜಿಲ್ಲಾಡಳಿತ ಬಹಳ ಹೆಚ್ಚಿನ ಸಹಕಾರವನ್ನು ನೀಡಿದೆ.
ಡಾಕ್ಟರ್ ಅರುಣ್ ರಾಜ್, ಮಕ್ಕಳು ನಾನಾ ಕಾರಣಗಳಿಂದ ಇಂತಹ ತಪಾಸಣೆಗಳಿಂದ ಹೊರಗುಳಿಯುತ್ತಿದ್ದಾರೆ. ಅಂತಹ ಮಕ್ಕಳಿಗಾಗಿ ಪ್ರಯಾಸ್ ಆರಂಭಿಸಿದ್ದು, ತಪಾಸಣೆ ಆರಂಭಿಸಿ ಸಮಸ್ಯೆ ಕಂಡುಬರುವ ಮಕ್ಕಳಿಗೆ ಅಗತ್ಯ ಉಪಕರಣ ಮತ್ತು ಔಷಧೋಪಚಾರ ನೀಡಲಾಗುವುದು ಎಂದು ಹೇಳಿದರು.
ಕರ್ಕೊಂಡ್ಬಂದು ಅವ್ರಿಗೆ ಕಿವಿ ತೊಂದರೆ ಇದೆಯಾ ಇಲ್ವಾ, ಅದು ಮಾತ್ರ ಅಲ್ಲ ಮಾತು ತೊಂದರೆ ಇದೆಯಾ ಇಲ್ವಾ, ಅವ್ರಿಗೆ ಏನಾದ್ರು ಬೆಳವಣಿಗೆ ಆಗೋದು ಕಮ್ಮಿ ಆಗ್ತಿದ್ಯಾ ಅಂತದನ್ನ ನಾವು ಇದನ್ನ ಈ ಪ್ರೋಗ್ರಾಮ್ ಮೂಲಕ ನಾವು ನೋಡ್ತಾ ಇದ್ವಿ.